ನಮಸ್ಕಾರ ವೀಕ್ಷಕರೇ, ಇವತ್ತಿನ ಟಾಪಿಕ್ಕು ಯಾವುದ್ರ ಬಗ್ಗೆ ಅಂದರೆ ಸಾಡೆಸಾತಿ ಶನಿ ಯಾವ ರಾಶಿಗಳಿಗೆ ಅತಿ ಹೆಚ್ಚು ತೊಂದರೆ ಕೊಡುತ್ತೆ, ಕಾಟ ಕೊಡುತ್ತೆ ಮತ್ತು ಅತಿ ಹೆಚ್ಚು ಕಷ್ಟಗಳು ಯಾವ ರಾಶಿಗಳಿಗೆ, ಹನ್ನೆರಡು ರಾಶಿಗಳಲ್ಲಿ ಯಾವ ರಾಶಿಗೆ ಅತಿ ಹೆಚ್ಚು ಕಷ್ಟಗಳು, ತೊಂದರೆಗಳು, ಆಮೇಲೆ ಹಣಕಾಸಿನ ಸಮಸ್ಯೆ ಮತ್ತು ಅವ್ರಿಗೆ ದರಿದ್ರ ಬರೋದು, ಸೊ ಯಾವ ರಾಶಿಗಳಿಗೆ ಅತಿ ಹೆಚ್ಚು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಆದಷ್ಟು ಈ ವಿಡಿಯೋವನ್ನು ಕೊನೆಯದಾಗಿ ನೋಡಿ ಮತ್ತು ನಮ್ಮ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಇನ್ನಷ್ಟು ಜನಗಳಿಗೆ ಆಮೇಲೆ ಗ್ರೂಪಲ್ಲಿ ಶೇರ್ ಮಾಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಫಸ್ಟು ಮೊದಲನೆಯದಾಗಿ ನಾನೇನು ತಿಳಿಸ್ಕೊಡ್ತೀನಂದರೆ, ಈಗ ನಾನು ಹೇಳ್ದೆ ಯಾವ ಹನ್ನೆರಡು ರಾಶಿಗಳಲ್ಲಿ ಯಾವ ರಾಶಿಗೆ ಅತಿ ಹೆಚ್ಚು ಸಾಡೆಸಾತಿ ಶನಿ ಕಾಟ ಮತ್ತು ತೊಂದರೆ ಕೊಡುತ್ತೆ ಅನ್ನೋದನ್ನು ನಾನು ಇವಾಗ ನಿಮಗೆ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ತೀನಿ. ನೀವು ನಿಮ್ಮ ಜಾತಕ ಗೊತ್ತಿದ್ದರೆ ನೀವು ನೋಡ್ಕೊಳ್ಳಿ, ನಿಮಗೂ ಈಸಿಯಾಗಿ ಗೊತ್ತಾಗುತ್ತೆ, ಓಕೆನಾ? ಇವಾಗ ಫಸ್ಟು ನಿಮಗೆ ಇದು ಗೊತ್ತಾಗಬೇಕಂದ್ರೆ ಸಾಡೆಸಾತಿ ಶನಿ ನನ್ನ ರಾಶಿಗೆ ಅತಿ ಹೆಚ್ಚು ತೊಂದರೆ ಕೊಡುತ್ತೆ ಎಂಬುದನ್ನು ತಿಳಿದುಕೊಳ್ಳಲು ಫಸ್ಟು ನೀವು ನಿಮಗೆ ಏನು ಗೊತ್ತಿರಬೇಕಂದ್ರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರಬೇಕು. ಅಂದರೆ ನಿಮ್ಮ ಜಾತಕ ನಿಮಗೆ ಗೊತ್ತಿರಬೇಕು, ಓಕೆನಾ? ಜಾತಕ ಅಂದರೆ ಡೇಟ್ ಆಫ್ ಬರ್ತು, ಟೈಮು, ಆಮೇಲೆ ನೀವು ಯಾವ ಪ್ಲೇಸಲ್ಲಿ ಹುಟ್ಟಿದ್ದೀರೋ ಅದು, ಸೊ ಅದರದ್ದು ನಿಮ್ಮದು ಜಾತಕ ಗೊತ್ತಿರುತ್ತೆ. ಅಂದರೆ ಪರಾಶರದ್ದು ಇವಾಗ ಕುಂಡ್ಲಿ ತೋರಿಸ್ತಿದ್ದೀನಲ್ಲ, ಸೊ ಈ ಥರ ಈ ಥರ ಫಸ್ಟು ನಿಮ್ಮದು ಏನಿರಬೇಕಂದ್ರೆ ನಿಮ್ಮದು ಜಾತಕ ಇರಬೇಕು ಫಸ್ಟು, ಓಕೆನಾ? ಸೆಕೆಂಡು ಏನು ಗೊತ್ತಿರಬೇಕಂದ್ರೆ ಶನಿ ಲಗ್ನದಿಂದ, ಶನಿ ಲಗ್ನ ಅಂದರೆ ಇಲ್ಲಿದೆ ನೋಡಿ, ಎಲ್ ಎ ಅಂತ ಇರುತ್ತೆ ವೀಕ್ಷಕರೇ. ಲಗ್ನದಿಂದ ನಿಮ್ಮ ಶನಿ ಯಾವ ಮನೆಯಲ್ಲಿ ಇದ್ದಾನೆ ಅನ್ನೋದನ್ನು ನೀವು ನೋಟ್ ಮಾಡ್ಕೋಬೇಕು. ಫಸ್ಟ್ ಒನ್ನು ನಿಮ್ಮದು ಜಾತಕ ಗೊತ್ತಿರಬೇಕು. ನೆಕ್ಸ್ಟು ಸೆಕೆಂಡ್ ಒನ್ನು ಶನಿ, ನಿಮ್ಮ ಜಾತಕದಲ್ಲಿ ಶನಿ ಯಾವ ಪ್ಲೇಸಲ್ಲಿ ಇರಬೇಕು ಅನ್ನೋದನ್ನು ನಿಮಗೆ ಕಂಪ್ಲೀಟಾಗಿ ಗೊತ್ತಿರಬೇಕು. ಎಕ್ಸಾಂಪಲ್ಲು ಲಗ್ನದಿಂದ ಇದು ನೋಡಿ ಲಗ್ನ, ಸೊ ಲಗ್ನದಿಂದ ಈ ರಾಶಿ ಇವರಿಗೆ ಶನಿಯಲ್ಲಿದ್ದಾನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ಮನೆಯಲ್ಲಿ ಶನಿ ಇದ್ದಾನೆ. ಸೊ ಯಾವ ಮನೆಯಲ್ಲಿ ಶನಿ ಇದ್ದರೆ ಮೋಸ್ಟ್ ಡೇಂಜರು, ಟಾಪ್ ಡೇಂಜರು ಅಂತ ನಾವು ಕರಿತೀವಿ. ಒಂದು ಮೂರು ಮನೆಗಳಿದ್ದಾವೆ. ಸೊ ಶನಿ ಏನಾದರೂ ಲಗ್ನದಿಂದ ಆ ಮನೆಯಲ್ಲಿ ಇದ್ದರೆ ಸೊ ತುಂಬ ಕಷ್ಟಗಳು ಬರುತ್ತವೆ ಇವರಿಗೆ. ಒಂದು ಬಿಟ್ಟು ಒಂದರ ಮೇಲೊಂದು, ಒಂದರ ಮೇಲೆ ಒಂದು ಕಷ್ಟ ಪರಿಹಾರ ಆದರೆ ಇನ್ನೊಂದು ಬರುತ್ತೆ. ಸೊ ಯಾವ ಮನೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟು ಆರನೇ ಮನೆ, ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ. ಶನಿ ಲಗ್ನದಿಂದ ಆರು ಎಂಟು ಹನ್ನೆರಡು ಈ ಮನೆಗಳಲ್ಲಿ ಏನಾದರೂ ಶನಿ ಇದ್ದರೆ ತುಂಬ ಡೇಂಜರ್ ವೀಕ್ಷಕರೇ. ಪರಿಹಾರ ಕೊಟ್ಟರೂ ವಾಸಿ ಆಗಲ್ಲ, ಆ ಥರ ತುಂಬ ಕಷ್ಟಗಳು ಬರ್ತದೆ. ಕಣ್ಣೀರಲ್ಲಿ ಕೈ ತೊಳೆಯಬೇಕಾದ ಪರಿಸ್ಥಿತಿ ಬರುತ್ತದೆ. ಈ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಆರು ಎಂಟು ಹನ್ನೆರಡು, ಅವರು ಏನಾದರೂ ಈ ಆರು ಎಂಟು ಹನ್ನೆರಡು ಮನೆ ಏನಾದರೂ ಅವರು ರೌಡಿ ಶೀಟರು ಮತ್ತು ಕಳ್ಳತನ ಮಾಡೋರು ಮತ್ತು ದರೋಡೆ ಮಾಡೋರು ಮತ್ತು ಇನ್ನೊಬ್ಬರಿಗೆ ಮನಸ್ಸನ್ನು ನೋಯಿಸೋರು, ಆಮೇಲೆ ಬೇರೆದವ್ರಿಗೆ ಪದೇ ಪದೇ ಕಾಟ ಕೊಡೋದು, ತೊಂದರೆ ಕೊಡೋದು, ಈ ಥರ ಏನಾದರೂ ಮಾಡ್ತಿದ್ರೆ ಅವರ ಜಾತಕದಲ್ಲಿ ಶನಿ ಆರು ಎಂಟು ಹನ್ನೆರಡನೇ ಮನೇಲಿದ್ದರೆ ಅವ್ರದ್ದು ಕತೆ ಮುಗೀತು ವೀಕ್ಷಕರೇ. ಶನಿ ಆ ಥರ ರುಬ್ತಾನೆ ಅವ್ರನ್ನ, ಕಣ್ಣೀರಲ್ಲಿ ಕೈ ತೊಳೆಯೋ ಥರ ಮಾಡ್ತಾನೆ. ಒಂದು ಆಕ್ಸಿಡೆಂಟ್ ಮಾಡ್ಬೋದು, ಇನ್ನೊಂದು ಕೈಯಾದರೂ ಮುರಿಬೋದು, ಕಾಲಾದರೂ ಮುರಿಬೋದು, ಅಥವಾ ಜೈಲಿನ ಜೈಲಿಗೆ ಕಳಿಸ್ಬೋದು. ಈ ಥರ ಏನಾದರೂ ಮಾಡ್ತಿದ್ರೆ ಅವರು, ಸೊ ಈ ಥರ ತೊಂದರೆ ಆಗುತ್ತೆ ವೀಕ್ಷಕರೇ. ಇವಾಗ ನೋಡಿದ್ರಲ್ಲ ವೀಕ್ಷಕರೇ, ಫಸ್ಟು ನಿಮ್ಮದು ಜಾತಕ ಗೊತ್ತಿರಬೇಕು. ಸೆಕೆಂಡು ಶನಿ ಲಗ್ನದಿಂದ ಶನಿ ಯಾವ ಮನೆಯಲ್ಲಿ ಇದ್ದಾನೆ ಅದೊಂದು ಗೊತ್ತಿರಬೇಕು. ಆಮೇಲೆ ಇನ್ನೊಂದು ಮೂರನೇ ಪಾಯಿಂಟು ಏನಂದರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನಿಮ್ಮದು ಲಗ್ನ ಏನಾದರೂ ಮೇಷ ಲಗ್ನ ಅಂತ ತಿಳ್ಕೊಳ್ಳಿ, ಓಕೆನಾ? ನಿಮ್ಮದು ರಾಶಿ ಯಾವುದು? ಓಕೆ, ಇದೆ ಅಂತ ಅಂದ್ಕೊಳ್ಳಿ. ರಾಶಿ ಯಾವುದು? ತುಲಾ ರಾಶಿ, ಓಕೆನಾ? ತುಲಾ ರಾಶಿ ಅಂತ ಅಂದ್ಕೊಳ್ಳಿ. ಇಲ್ಲಿ ನಿಮ್ಮ ಲಗ್ನದಿಂದ ಶನಿ ಎಲ್ಲಿ ಎಷ್ಟನೇ ಮನೇಲಿ ಇದ್ದಾನಂದರೆ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಹನ್ನೊಂದನೇ ಮನೆಯಲ್ಲಿ ಇದ್ದಾನೆ. ಸೊ ನಿಮ್ದು ಯಾವುದು ಲಗ್ನ? ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ರಾಶಿ ತುಲಾ ರಾಶಿ ಅಂತ ತಿಳ್ಕೊಳ್ಳಿ. ಶನಿ ಹನ್ನೊಂದನೇ ಮನೆಯಲ್ಲಿ ಇದ್ದಾನೆ. ಸೊ ಇದು ನಮಗೆ ಸಾಡೆ ಸಾತಿ ನಮಗೆ ಅಪ್ಲೈ ಆಗಬೇಕಂದ್ರೆ, ಜಾಸ್ತಿ ನಮಗೆ ಕಷ್ಟ ಬರಬೇಕಂದ್ರೆ ಲಗ್ನದಿಂದ ಶನಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಇದ್ದರೆ ಅತಿ ಹೆಚ್ಚು ಕಷ್ಟಗಳು ಬರುತ್ತದೆ. ಮತ್ತು ನೆಕ್ಸ್ಟು ಒಂದು ನಾಲ್ಕು ಏಳು ಹತ್ತು ಇದು ಮೀಡಿಯಮ್, ಇವೆಲ್ಲ ಬರೋದು ಮೀಡಿಯಮ್. ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ ಇವೆಲ್ಲ ಬಿಟ್ಟು ಸಿಕ್ಸ್ ಏಯ್ಟ್ ಟ್ವೆಲ್ ಇದ್ದರೆ ಅತಿ ಹೆಚ್ಚು ಕಷ್ಟಗಳು ಬರುತ್ತದೆ, ಓಕೆನಾ? ಇವಾಗ ನಾವು ಸಾಡೆ ಸಾತಿ ಶನಿ ನಮಗೆ ಯಾವ ರೀತಿ ರನ್ನಿಂಗ್ ಇವಾಗ ಪ್ರೆಸೆಂಟ್ ನಡೀತಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ನಿಮ್ಮದು ರಾಶಿ ತುಲಾ ರಾಶಿ ಅಂತ ಹೇಳಿದೆ, ಲಗ್ನ ಇದೇ ಲಗ್ನ ಅಂತ ತಿಳ್ಕೊಳ್ಳಿ, ಮೇಷ ಲಗ್ನ. ಶನಿ ಏಳನೇ ಮನೆಯಲ್ಲಿ ಇದ್ದಾನೆ ಅಂತ ಅಂದ್ಕೊಳ್ಳಿ. ಇವಾಗ ನಿಮಗೆ ಇದು ಅಪ್ಲೈ ಆಗಬೇಕಂದ್ರೆ ಏಳನೇ ಮನೆ, ಇವಾಗ ಸಾಡೆ ಸಾತಿ ಶನಿ ಅಪ್ಲೈ ಆಗಬೇಕಂದ್ರೆ ನಮಗೆ ಕಂಪಲ್ಸರಿ ಶನಿದು ದಶಾ, ಭುಕ್ತಿ, ಅಂತರ್ಭುಕ್ತಿ ಈ ಮೂರರಲ್ಲಿ ಯಾವುದಾದ್ರೂ ನಡಿಬೇಕು ನಮಗೆ. ದಶಾಭುಕ್ತಿ, ಅಂತರ್ಭುಕ್ತಿ ಇವು ಮೂರಲ್ಲಿ ಯಾವುದಾದ್ರೂ ನಡೆದ್ರೆ, ಈ ಶನಿ ಏನಾದರೂ ಏಳನೇ ಮನೆಯಲ್ಲಿದೆಯಲ್ಲ, ಸೊ ಆ ಏಳನೇ ಮನೆ ಆ ಏಳನೇ ಮನೆಯದ್ದು ರಿಲೇಟೆಡು ನಿಮಗೆ ಶನಿ ಏನು ಮಾಡ್ತಾನೆ ಅಂದರೆ ಸಾಡೆ ಸಾತಿ ಸ್ಟಾರ್ಟ್ ಆಗುತ್ತೆ. ಇನ್ ಕೇಸು ನಿಮ್ಮದು ಇಲ್ಲಿ ಜಾತಕದಲ್ಲಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಶನಿ ಇಲ್ಲ, ಓಕೆನಾ? ಶನಿ ಈ ಮನೆಯಲ್ಲಿಲ್ಲ, ಬೇರೆ ಮನೆಯಲ್ಲಿ ಇದ್ದಾನೆ ಅಂತ ಅಂದ್ಕೊಳ್ಳಿ. ನಿಮಗೆ ಶನಿ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದೆ ಅಂತ ಅಂದ್ಕೊಳ್ಳಿ, ಓಕೆನಾ? ಇವಾಗ ನಿಮಗೆ ನಾವು ಕಾಂಬಿನೇಷನ್ ಅಂತ ನೋಡ್ತೀವಿ ವೀಕ್ಷಕರೇ. ಯಾವುದು ಕಾಂಬಿನೇಷನ್ನು ಇದೆ, ದಶಾಭುಕ್ತಿ ಅಂತರ್ಭುಕ್ತಿ ಫಸ್ಟ್ ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ ಶನಿ, ಇದೆ ಶನಿ. ದಶಾಭುಕ್ತಿ ಅಂತರ್ಭುಕ್ತಿ ಏನಾದರೂ ಶನಿ ನಡೆದ್ರೆ, ಓಕೆನಾ? ದಶಾಭುಕ್ತಿ ಅಂತರ್ಭುಕ್ತಿ ಇಲ್ಲೇ ಇದೆ. ದಶಾಭುಕ್ತಿ ಅಂತರ್ಭುಕ್ತಿ ಶನಿ ಏನಾದರೂ ನಡೆದ್ರೆ ಅಲ್ಲಿ ನಿಮ್ಮ ಜಾತಕದಲ್ಲಿ ಟ್ರಾನ್ಸಿಟಲ್ಲಿ ಏನಾದರೂ ಶನಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಇಲ್ಲ ಅಂದರೆ, ಇಲ್ಲಿ ಏನಾದರೂ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಶನಿನಲ್ಲಿ ಏನಾದರೂ ಈ ಥರ ಸಿಕ್ಸ್ ಏಯ್ಟ್ ಟ್ವೆಲ್ವ್ ಇದ್ದರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಬ್ಯಾಡ್ ಎಫೆಕ್ಟ್ ಆಗುತ್ತೆ. ಸಾಡೆ ಸಾತಿ ಶನಿ ಕಾಟ ಕೊಡುತ್ತೆ, ಓಕೆನಾ? ನಿಮಗೆ ಸಾಡೆ ಸಾತಿ ಶನಿ ಕಾಟ ಕೊಡಬೇಕಂದ್ರೆ, ನಡಿಬೇಕಂದ್ರೆ ಶನಿದು ದಶಾಭುಕ್ತಿ ಅಂತರ್ಭುಕ್ತಿ ಬರಬೇಕು. ಮತ್ತು ನಿಮಗೆ ಅತಿ ಹೆಚ್ಚು ಕಾಟ, ಅದು ಯಾವುದೇ ರಾಶಿ ಇರಲಿ ಆ ರಾಶಿ, ಓಕೆನಾ? ಯಾವುದೇ ಅದು ಯಾವುದೇ ರಾಶಿ ಇರಲಿ, ಮೇಷ ರಾಶಿ ಇರಲಿ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಇವ್ಯಾವುದೇ ರಾಶಿ ಇರಲಿ ನಿಮ್ಮದು, ಓಕೆನಾ? ಶನಿ ಏನಾದರೂ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಶನಿ ಏನಾದರೂ ನಿಮ್ಮದು ಜಾತಕದಲ್ಲಿ ಕೂತಿದ್ರೆ, ಆ ಮನೆಯ ಶನಿದು ಏನಾದರೂ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದ್ರೆ ಸೊ ನಿಮಗೆ ಕಂಪ್ಲೀಟಾಗಿ ಅತಿ ಹೆಚ್ಚು ಕಷ್ಟಗಳು ಬರುತ್ತದೆ ವೀಕ್ಷಕರೇ. ಇಷ್ಟೇ ಸಿಂಪಲ್ಲು. ನಾವು ಸಾಡೆ ಸಾತಿನ ನಮ್ಮ ಜಾತಕದಲ್ಲಿ ಯಾವ ರೀತಿ ಕಂಡು ಹಿಡಿಯೋದನ್ನು ನಾನು ತಿಳಿಸಿಕೊಟ್ಟೆ. ಇಷ್ಟೇ, ಏನಿಲ್ಲ. ಏನೋ ಫಸ್ಟು ನಿಮ್ಮದು ಜಾತಕ ಗೊತ್ತಿರಬೇಕು, ಶನಿ ಯಾವ ಮನೇಲಿ ಇದ್ದಾನೆ ಅನ್ನೋದ ಗೊತ್ತಿರಬೇಕು, ಆಮೇಲೆ ಶನಿದು ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದೆ ಅನ್ನೋದನ್ನು ನೋಡಬೇಕು. ಆಮೇಲೆ ನಮಗೆ ಅತಿ ಹೆಚ್ಚು ಸಾಡೆ ಸಾತಿ ಅತಿ ಹೆಚ್ಚು ಕಾಟ ಕೊಡುತ್ತೆ ಅನ್ನೋದು ಹೇಗೆ ತಿಳ್ಕೊಳ್ಳೋದಂದರೆ, ಅದೇ ಸಿಕ್ಸ್ ಏಯ್ಟ್ ಟ್ವೆಲ್ವ್ ಏನಾದರೂ ನಮ್ಮ ಜಾತಕದಲ್ಲಿ ಶನಿ ಇದ್ದರೆ ಅಥವಾ ಅಥವಾ ನಮ್ಮ ಕಾಂಬಿನೇಷನಲ್ಲಿ ಸಿಕ್ಸ್ ಏಯ್ಟ್ ಟ್ವೆಲ್ಲು ಮತ್ತು ಫೈ, ಇದು ನಾಲ್ಕೈದು ಕಾಂಬಿನೇಷನ್ ಇದೆ, ಬರೆದಿಟ್ಕೊಳ್ಳಿ. Five eight twelve, six eight twelve, ಆಮೇಲೆ three eight twelve, three eight twelve, ಆಮೇಲೆ ಎಂಟು ಹನ್ನೆರಡು, ಈ ಥರ ಇದ್ದರೆ ಅತಿ ಹೆಚ್ಚು ಕಷ್ಟಗಳು ಬರುತ್ತದೆ. ಮತ್ತು ಇದಕ್ಕೆ ಪರಿಹಾರ ಕೊಡೋದು ತುಂಬ ಕಷ್ಟ ವೀಕ್ಷಕರೇ. ಸೊ ಇದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಸಾಡೆ ಸಾತಿ ಶನಿ ನಮಗೆ ನಡೀತಿದೆಯಾ ಇಲ್ವಾ ಅಂತ. ಸೊ ಇಷ್ಟೇ ವೀಕ್ಷಕರೇ, ಜಾಸ್ತಿ ನೀವು ಭಯ ಪಡೋಕ್ಕೆ ಹೋಗಬೇಡಿ. ನಿಮಗೇನಾದರೂ ಸಾಡೆ ಸಾತಿ ಶನಿದು ನಮಗೆ ನಡೀತಿದೆಯೋ ಇಲ್ವೋ ಅನ್ನೋದನ್ನು ನಿಮಗೆ ತಿಳ್ಕೊಬೇಕಂದ್ರೆ ನನಗೊಂದು ಕರೆ ಮಾಡಿ, ನಂಬರು ಸ್ಕ್ರೀನ್ ಮೇಲೆ ಬರ್ತಿದೆ. ಸೊ ನಾನು ನಿಮಗೆ ಈಸಿಯಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟು ಇದು ಒಂದನೇ ಭಾಗ, ಎರಡನೇ ಭಾಗದಲ್ಲಿ ನಿಮಗೆ ಹನ್ನೆರಡು ರಾಶಿಗಳಿಗೆ ಯಾವ ಪರಿಹಾರ, ಸಾಡೆ ಸಾತಿ ಇದ್ದರೆ ಯಾವ ಪರಿಹಾರ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.